ದಾಂಡೇಲಿಯಲ್ಲಿ ಮಾಧ್ಯಮ ಮತ್ತು ಯುವ ಜನತೆ ವಿಚಾರ ಸಂಕಿರಣ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ನಿಮಿತ್ತವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘ ದಾಂಡೇಲಿ ಪ್ರೆಸ್ ಕ್ಲಬ್ ಸಂಯೋಜಿತ ಆಶ್ರಯದಡಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಶಿರಸಿ ಮತ್ತು ಸರಕಾರಿ ಪ್ರಥಮ ದರ್ಜೆ ಕಾಲೇಜ್ ಅಂಬೇವಾಡಿ ದಾಂಡೇಲಿ ಇವರ ಸಹಭಾಗಿತ್ವದಲ್ಲಿ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮ ಮತ್ತು ಯುವ ಜನತೆ ವಿಚಾರ ಸಂಕಿರಣ ಕಾರ್ಯಕ್ರಮವು ಇಂದು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ಸಂಪನ್ನಗೊಂಡಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಮತ್ತು ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಮಹತ್ವದ ಕೊಡುಗೆ ನೀಡುತ್ತಿರುವ ಮಾಧ್ಯಮ ಕ್ಷೇತ್ರದ ಬಗ್ಗೆ ಯುವ ಜನತೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕು ಎಂದು ಕರೆ ನೀಡಿದರು. ನಗರದ ಅಭಿವೃದ್ಧಿಗೆ ಇಲ್ಲಿಯ ಪತ್ರಕರ್ತರು ನೀಡುತ್ತಿರುವ ಸಹಕಾರವನ್ನು ಇದೇ ಸಂದರ್ಭದಲ್ಲಿ ಸ್ಮರಿಸಿಕೊಂಡರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ ಅವರು, ಸಾಮಾಜಿಕ ಜಾಲತಾಣವನ್ನು ದುರ್ಬಳಕೆ ಮಾಡಿಕೊಳ್ಳದೆ ಯುವ ಜನತೆ ಅದನ್ನು ಸಮಾಜಕ್ಕೆ ಉಪಯುಕ್ತವಾಗುವ ನಿಟ್ಟಿನಲ್ಲಿ ಸದ್ಬಳಕೆ ಮಾಡಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸುಬ್ರಾಯ್ ಭಟ್ ಬಕ್ಕಳ್ ಅವರು, ಒಂದು ಪತ್ರಿಕೆಯ ಬೆಳವಣಿಗೆ ಆಗಬೇಕಾದರೆ ವರದಿಯ ಜೊತೆ ಜೊತೆಗೆ ವಿಶ್ಲೇಷಣಾ ವರದಿಗಳು, ತನಿಖಾ ವರದಿಗಳು ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇಂದು ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಸುದ್ದಿ ಕೊಡುವ ಧಾವಂತದಲ್ಲಿ ಸುದ್ದಿಗಳ ನೈಜತೆ ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಯುವಜನತೆ ಹೆಚ್ಚು ಹೆಚ್ಚು ಓದುವುದನ್ನು ರೂಢಿ ಮಾಡಿಕೊಳ್ಳಬೇಕು. ಪ್ರತಿದಿನ ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನು ಮೈಗೂಡಿಸಿಕೊಂಡಲ್ಲಿ ಜ್ಞಾನಮಟ್ಟ ಸುಧಾರಣೆಯಾಗಲು ಸಾಧ್ಯ ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ ಪಾಟೀಲ್ ಅವರು, ಪತ್ರಕರ್ತರು ಯಾವುದೇ ಕಾರಣಕ್ಕೂ ಧೈರ್ಯವನ್ನು ಕಳೆದುಕೊಳ್ಳಬಾರದು. ಜೋಯಿಡಾ ದಾಂಡೇಲಿ ಭಾಗದಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯಗಳು ನಡೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಬಲವಾಗಿ ಖಂಡಿಸುತ್ತೇವೆ. ಪತ್ರಕರ್ತರ ರಕ್ಷಣೆಗೂ ಸಂಬಂಧಪಟ್ಟವರು ವಿಶೇಷ ಆದ್ಯತೆಯನ್ನು ನೀಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮಾಧ್ಯಮ ಮತ್ತು ಯುವ ಜನತೆ ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಿದ ಸಾಹಿತಿ ಹಾಗೂ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಿನಯ ಜಿ ನಾಯಕ್ ಅವರು, ಸಾಮಾಜಿಕ ಜಾಲತಾಣಗಳು ಮಹತ್ವವನ್ನು ಪಡೆಯುತ್ತಿವೆ. ಮಾಧ್ಯಮಗಳು ಕೂಡ ಉದ್ಯಮವಾಗಿ ಬದಲಾಗುತ್ತಿದೆ. ಅನೇಕ ಋಣಾತ್ಮಕ ಸಂಗತಿಗಳು ಮಾಧ್ಯಮ ಲೋಕವನ್ನು ಇಂದು ಆವರಿಸಿದೆ. ಸಾಮಾಜಿಕ ಜಾಲತಾಣಗಳ ಅತಿಯಾದ ಅವಲಂಬನೆಯಿಂದ ಓದುವ ಮತ್ತು ಬರವಣಿಗೆಯ ಪ್ರವೃತ್ತಿಯಿಂದ ಯುವ ಜನತೆ ವಿಮುಖರಾಗುತ್ತಿರುವುದು ದುರದೃಷ್ಟಕರವಾದ ಸಂಗತಿ ಎಂದರು. ಎಲ್ಲಿಯವರೆಗೆ ಪ್ರಶ್ನಿಸುವ ಮನೋಭಾವನೆ ನಮ್ಮಲ್ಲಿ ಬರುವುದಿಲ್ಲವೋ ಅಲ್ಲಿಯವರೆಗೆ ಸಮಾಜದ ಸುಧಾರಣೆ ಕಷ್ಟ ಸಾಧ್ಯ. ಮಾಧ್ಯಮ ಇಂದು ಉದ್ಯಮವಾಗಿ ಬೆಳೆಯುತ್ತಿರುವುದರಿಂದ ಅನೇಕ ಸತ್ಯಗಳು ಹೊರಜಗತ್ತಿಗೆ ಬಾರದಂತಾಗಿದೆ. ಮಾಧ್ಯಮ ಸಮಾಜವನ್ನು ಸುಧಾರಿಸುವ ಹಾಗೂ ಸದೃಢ ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಪರಿಣಾಮಕಾರಿಯಾದ ಪಾತ್ರವನ್ನು ವಹಿಸಬೇಕು. ಯುವಜನತೆ ಮಾಧ್ಯಮ ಕ್ಷೇತ್ರದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಬೇಕು. ಆತ್ಮವಿಶ್ವಾಸ ಮತ್ತು ಧೈರ್ಯದ ಜೊತೆಯಲ್ಲಿ ಭಾಷಾ ಪಾಂಡಿತ್ಯ ಹಾಗೂ ಉತ್ತಮ ಬರವಣಿಗೆಯನ್ನು ಮೈಗೂಡಿಸಿಕೊಂಡಾಗ ಉತ್ತಮ ಪತ್ರಕರ್ತನಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಇಂದಿನ ಈ ವಿಚಾರ ಸಂಕಿರಣ ಯುವಜನತೆಗೆ ಸ್ಫೂರ್ತಿಯಾಗಿದೆ ಎಂದರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ ಅವರು, ಇಡೀ ಸಮಾಜಕ್ಕೆ ಬೆಳಕು ನೀಡುವ ನಿಟ್ಟಿನಲ್ಲಿ ಸದಾ ಶ್ರಮಿಸುವ ಪತ್ರಕರ್ತರ ಬದುಕು ದೀಪದ ಬುಡದಲ್ಲಿ ಕತ್ತಲೆ ಎಂಬಂತಿದೆ. ಪತ್ರಕರ್ತರ ಸ್ಥಿತಿಗತಿಗಳ ಬಗ್ಗೆಯೂ ಚಿಂತನೆಯಾಗಬೇಕಾಗಿದೆ. ಸಮಾಜದ ನೋವನ್ನು ತನ್ನ ನೋವೆಂದು ಅರಿತುಕೊಳ್ಳುವ ಪತ್ರಕರ್ತರದ್ದು ಅಭದ್ರತೆಯ ಜೀವನ ಎಂದರು. ಇಡೀ ಸರ್ಕಾರವನ್ನೇ ಬುಡಮೇಲಾಗಿಸುವ ಸಾಮರ್ಥ್ಯ ಮಾಧ್ಯಮ ಕ್ಷೇತ್ರಕ್ಕೆ ಇರುವುದನ್ನು ಎಲ್ಲರೂ ಅರಿತುಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಸುಬ್ರಾಯ್ ಭಟ್ ಬಕ್ಕಳ, ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ಸದಸ್ಯರಾದ ಬಸವರಾಜ್ ಪಾಟೀಲ್ ಮತ್ತು ಸಾಹಿತಿ ಹಾಗೂ ವಾಗ್ಮಿ ಡಾಕ್ಟರ್ ವಿನಯ ಜಿ ನಾಯಕ್ ಅವರನ್ನು ಸನ್ಮಾನಿಸಲಾಯಿತು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ಸ್ವಾಗತಿಸಿದರು. ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್ ಪ್ರಾಸ್ತಾವಿಕ ಮಾತನಾಡಿದರು. ಖಜಾಂಚಿ ಅಕ್ಷಯಗಿರಿ ಗೋಸಾವಿ ವಂದಿಸಿದರು. ಪತ್ರಕರ್ತರ ಸಂಘದ ಜಿಲ್ಲಾ ಸಮಿತಿಯ ಸದಸ್ಯರಾದ ಯು ಎಸ್ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಪತ್ರಕರ್ತರ ಸಂಘದ ಸದಸ್ಯರುಗಳಾದ ಪ್ರವೀಣ್ ಕುಮಾರ್ ಸುಲಾಕೆ, ಅಫ್ತಾಬ್ ಶೇಖ್ ಸಹಕರಿಸಿದರು.
ಏನೆಲ್ಲವೂ ಬೆಳೆದಿದೆ, ಸಂಸ್ಕೃತಿ ಮತ್ತು ನಾಗರಿಕತೆಗಳು ಕಟ್ಟಲ್ಪಟ್ಟಿದ್ದಾವೆ. ಆದರೆ ನಾವು ಇವತ್ತು ಮಾಧ್ಯಮ ಅಂತ ಕರೆದು ಯೋಚನೆ ಮಾಡ್ತಾ ಇರೋದು ಇವತ್ತಿನ ಮಟ್ಟಿಗೆ, ಇವತ್ತಿನ ವಿಚಾರ ಸಂಕಿರಣದ ಮಟ್ಟಿಗೆ ಅದು ಸುದ್ದಿ ಮಾಧ್ಯಮಗಳನ್ನ ಕೇಂದ್ರವಾಗಿ ಇಟ್ಕೊಂಡು ಜನರಿಗೆ ಸುದ್ದಿಗಳನ್ನ, ವಿಷಯಗಳನ್ನ ತಲುಪಿಸುವಂತಹ ಸುದ್ದಿ ಮಾಧ್ಯಮಗಳು, ಪತ್ರಿಕಾ ಮಾಧ್ಯಮಗಳು ಏನಿದ್ದಾವೆ, ಈ ಸುದ್ದಿ ಮಾಧ್ಯಮಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಆಧುನಿಕತೆಯ ಕೊಡುಗೆ. ಕುವೆಂಪು ಅವರು ತಮ್ಮ ನೆನಪಿನ ದೋಣಿಯಲ್ಲಿ ಅನ್ನುವ ಆತ್ಮಕಥೆಯೊಳಗಡೆ ಒಂದು ಮಾತನ್ನು ಹೇಳ್ತಾರೆ.
ಮಾಧ್ಯಮ ಮಾಧ್ಯಮ ಅಂದರೆ ನಾವು ನೀವೆಲ್ಲ ಡಿಗ್ರಿ ಕಾಲೇಜಿಂದ ಹುಡುಗರಿಗೆ ಮಾಧ್ಯಮ ಅಂದರೆ ಏನು, ಮಾಧ್ಯಮದ ಏನು ಇಂಪಾರ್ಟೆನ್ಸ್ ಇದೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಯಾಕಂದರೆ ಈಗ ನಮ್ಮ ದೇಶದಿಂದ ಒಂದು ಸ್ತಂಭ. ಯಾಕಂದರೆ ಯಾವಾಗೂ ಮಾಧ್ಯಮವರು ಹಂಡ್ರೆಡ್ ಪರ್ಸೆಂಟ್ ರಾಜಕೀಯವರಿಗೆ ಇರಲಿ, ಬೇರೆ ಯಾವುದೋ ಫೀಲ್ಡಿಗೆ ಇರಲಿ, ನಮ್ದು ಏನು ಮಿಸ್ಟೇಕ್ಸ್ ಇದೆ ಅಥವಾ ನಾವು ಏನು ಒಳ್ಳೆ ಮಾಡ್ತಾ ಇದೆ ಅಥವಾ ಏನು ಮಾಡಬೇಕು, ಸಮಾಜದಲ್ಲಿ ಯಾವ ಥರ ಇದಿದೆ, ಅದಕ್ಕೆ ಎಲ್ಲ ಜನರ ಮುಂದೆ ಇಡಲಿಕ್ಕೆ ಅದು ಒಂದು ಮಾಧ್ಯಮ ಅಂದರೆ ಮಾಧ್ಯಮ, ಅದು ಒಂದು ವೇ. ಜೊತೆಗೆ ಯುವ ಅಂದಮೇಲೆ ನೀವೆಲ್ಲರೂ ಯುವಕರು, ನಮ್ಮ ದೇಶದಿಂದ ಭವಿಷ್ಯ. ಬಟ್ ಈ ಕಾಲೇಜ್ ಬಗ್ಗೆ ಅಂದರೆ ನಮ್ಮ ವಕುನ್ ಸರ್ಗೆ ಗೊತ್ತಿದೆ, ಅದಕ್ಕಿಂತ ಬಿಫೋರ್ನಿಂದ.
ವಿಚಾರ ಸಂಕಿರಣದ ಸಲುವಾಗಿ ನಾವು ಇಲ್ಲಿಗೆ ನೆರೆದಿದ್ದೇವೆ. ನಮ್ಮ ದಾಂಡೇಲಿಯ ಪತ್ರಕರ್ತರು ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ. ಯಾವುದೇ ಒಂದು ವಿಷಯವಾದರೂ ಒಂದು ಹತ್ತು ನಿಮಿಷದೊಳಗೆ ಮಾಧ್ಯಮದ ಮೂಲಕ ಎಲ್ಲರಿಗೂ ತಿಳಿತದೆ. ಊರಿಗೆ ಊರಿಗೆ ಆಗಲಿ, ಪೂರ್ತಿ ಜಿಲ್ಲೆಗೂ ಗೊತ್ತಾಗ್ಬಿಡ್ತದೆ ಅದು. ಅದೇ ರೀತಿ ಇವರು ಕೆಲಸ ಮಾಡ್ತಾರೆ. ಇದು ಬಹಳ ಒಳ್ಳೆಯ ವಿಷಯ. ಈ ವಿಷಯ ಈ ಅವರ ಸಹಕಾರವು ಇದೇ ರೀತಿ ಇರಬೇಕು. ಯಾಕಂದ್ರೆ ಮುಂದಿನ ನಮ್ಮ ಪೀಳಿಗೆಗೂ ಒಳ್ಳೆಯದು ಮಾಧ್ಯಮ. ಇದಕ್ಕೆ ಯುವ ಜನತೆಯ ಪ್ರೋತ್ಸಾಹ ಬೇಕು. ಯುವ ಜನತೆ ಖಾಲಿ ಮೊಬೈಲ, ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದರಲ್ಲಿ ಇರುವಂಥದ್ದಲ್ಲ. ಇವರು ಪತ್ರಿಕೆಗೂ ಸ್ವಲ್ಪ ಮಹತ್ವ ಕೊಡಬೇಕು. ಪತ್ರಿಕೆ ಮಾಧ್ಯಮಕ್ಕೆ ಸಹಕಾರ ಕೊಟ್ಟರೆ ಮುಂದಿನ ಪೀಳಿಗೆಗೆ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಎನ್ನುವುದು ಏನಂತ ಗೊತ್ತಾಗ್ತದೆ ಹೊರತು ಖಾಲಿ ನಾವು ಮೊಬೈಲಲ್ಲಿ ಇದ್ರಲ್ಲ. ಯಾವುದೇ ಒಂದು ಸಂದೇಶ ಬಂದರೆ ಅದಕ್ಕೆ ಬ್ಯಾಡ್ ಕಮೆಂಟ್ಸ್ಗಳು ಹಾಕದೆ ಒಂದು ಒಳ್ಳೆ ಕಮೆಂಟ್ಸ್ ಇರಬೇಕು. ಬ್ಯಾಡ್ ಕಮೆಂಟ್ಸ್ಗಳು ಹಾಕಿ ನಿಮ್ಮ ಕಾಲ ಮೇಲೆ ನೀವು ಕಲ್ಲು ಹಾಕ್ಕೊಳ್ಳೋದಲ್ಲ.
ಆರಂಭ ಆಯಿತು. ಇಲ್ಲಿ ಐವತ್ತು ವರ್ಷ ಆಗಿದೆ. ಮೊನ್ನೆ ಜನವರಿಯಲ್ಲಿ ನಾವು ಸುವರ್ಣ ಮಹೋತ್ಸವವನ್ನು ಶಿರಸಿಯಲ್ಲಿ ಮಾಡಿದ್ವಿ. ಅದರ ನಿಮಿತ್ತ ಪ್ರತಿ ತಾಲೂಕಿನಲ್ಲೂ ಒಂದೊಂದು ಕಾರ್ಯಕ್ರಮವನ್ನು ಕೊಡ್ತಾ ಬರ್ತಾ ಇದ್ದೇವೆ. ಇದೇ ಡಿಸೆಂಬರಿಗೆ ಹನ್ನೆರಡು ಕಾರ್ಯಕ್ರಮಗಳು ಮುಗಿತಾ ಇರ್ತವೆ. ಆಗ ನಾವು ಹೊನ್ನಾವರದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಸಮಾರೋಪ ಮಾಡೋಣ ಅಂತ ಹೇಳುವಂಥ ಮಾತನ್ನು ನಾವೆಲ್ಲ ಪತ್ರಕರ್ತರು ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಒಂದು ಐವತ್ತು ವರ್ಷದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಒಬ್ಬ ಒಂದು ಸಣ್ಣ ಆಯುಷ್ಯ ಆಗಿರ್ಬೋದು, ಆದರೆ ಪತ್ರಿಕೋದ್ಯಮದಲ್ಲಿ ಸುದೀರ್ಘವಾದ ಆಯುಷ್ಯವನ್ನು ನಾವು ಕಳೆದಿದ್ದೀವಿ. ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಪತ್ರಕರ್ತರು ನಿಮಗೆ ಯಾವ ಪತ್ರಿಕಾ ಕಾರ್ಯಾಲಯಕ್ಕೆ ಹೋದರೂ ಸಿಗ್ತಾರೆ. ಇಲ್ಲಿಯಷ್ಟು ಕೊಡುಗೆ ಕೊಟ್ಟಂತಹ ಪತ್ರಕರ್ತರ ಕೊಡುಗೆ ಮತ್ತೆ ರಾಜ್ಯದಲ್ಲಿ ಯಾವ ಜಿಲ್ಲೆಗೂ ಸಿಗುವುದಿಲ್ಲ. ಅದನ್ನು ನಾವು ಒಪ್ಕೊಳ್ಬೇಕು. ಯಾಕೆಂದರೆ ಇಲ್ಲಿಯ ಮಣ್ಣಿನ ಗುಣವೇ ಆಗಿದೆ. ಶುದ್ಧವಾದ ಭಾಷೆ ಇದೆ, ಬರವಣಿಗೆ ಇದೆ. ಇವು ಪತ್ರಿಕೋದ್ಯಮಕ್ಕೆ ಹೆಚ್ಚು ಪೂರಕವಾಗಿ ಬೆಳಕಾಗಿದ್ದರಿಂದ ಇವತ್ತು ಉದ್ಯಮ ನಡೆಸುವಂತ ಸಹಿತ ಇಲ್ಲಿಯವರನ್ನು ಹೆಚ್ಚು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಆ ಕಾರಣದಿಂದ ಇಲ್ಲಿಯವರಿಗೆ ಹೆಚ್ಚು ಅವಕಾಶ ಸಿಕ್ಕಿದೆ. ಇಲ್ಲೂ ಪತ್ರಿಕೆ.
ಅಂಗ ಅಂತ ಮಾಧ್ಯಮವನ್ನ ಕರೀತಾರೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗಗಳು ದುರ್ಬಲವಾದಾಗ ಅದನ್ನು ಸರಿಪಡಿಸುವ ಅಂಗವಾಗಿಯೂ ನಾವು ಪತ್ರಿಕೋದ್ಯಮವನ್ನ, ಸುದ್ದಿ ಮಾಧ್ಯಮವನ್ನ ನಾವು ಓದ್ಕೊಂಡು ಬಂದಿದ್ದೀವಿ, ತಿಳ್ಕೊಂಡು ಬಂದಿದ್ದೀವಿ ಮತ್ತು ಪ್ರಜಾಪ್ರಭುತ್ವ ಅದನ್ನು ಹಾಗೆ ವಿಶ್ಲೇಷಣೆ ಮಾಡಿಕೊಂಡು ಬಂದಿದೆ. ಅಂಬೇಡ್ಕರ್ ಅವರು ಯಶಸ್ವಿ ಪ್ರಜಾಪ್ರಭುತ್ವಕ್ಕೆ ನಾಲ್ಕು ಪೂರಕ ಅಂಶಗಳು ಇದಾವೆ ಅಥವಾ ಇರಬೇಕಾಗತ್ತೆ ಅಂತ ಹೇಳಿ, ಎರಡನೇದು ಅಸಮಾನತೆ ಇಲ್ಲದೆ ಇರುವಂತಹ ಸಮಾಜ, ಎರಡನೇದು ಆರೋಗ್ಯಪೂರ್ಣವಾದ ವಿರೋಧ ಪಕ್ಷ, ಮೂರನೇದು ಕಾನೂನು. ಮನುಷ್ಯ ಸಂವಹನದ ಬಹಳ ಪ್ರಾಥಮಿಕವಾದ ಒಂದು ಮಾಧ್ಯಮ. ಆ ಭಾಷೆಯ ತಳಹದಿಯೊಳಗೆ ಸಾಹಿತ್ಯ ಬೆಳೆದಿದೆ, ಕಲೆ ಬೆಳೆದಿದೆ, ಸಿನಿಮಾ ಬೆಳೆದಿದೆ, ಏನೆಲ್ಲವೂ ಬೆಳೆದಿದೆ, ಸಂಸ್ಕೃತಿ ಮತ್ತು ನಾಗರಿಕತೆಗಳು ಕಟ್ಟಲ್ಪಟ್ಟಿದ್ದಾವೆ. ಆದರೆ ನಾವು ಇವತ್ತು ಮಾಧ್ಯಮ ಅಂತ ಕರೆದು ಯೋಚನೆ ಮಾಡ್ತಾ ಇರೋದು ಇವತ್ತಿನ ಮಟ್ಟಿಗೆ, ಇವತ್ತಿನ ವಿಚಾರ ಸಂಕಿರಣದ ಮಟ್ಟಿಗೆ ಅದು ಸುದ್ದಿ ಮಾಧ್ಯಮಗಳನ್ನ ಕೇಂದ್ರವಾಗಿ ಇಟ್ಕೊಂಡು ಜನರಿಗೆ ಸುದ್ದಿಗಳನ್ನ, ವಿಷಯಗಳನ್ನ ತಲುಪಿಸುವಂತಹ ಸುದ್ದಿ ಮಾಧ್ಯಮಗಳು, ಪತ್ರಿಕಾ ಮಾಧ್ಯಮಗಳು ಏನಿದ್ದಾವೆ, ಈ ಸುದ್ದಿ ಮಾಧ್ಯಮಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಆಧುನಿಕತೆಯ ಕೊಡುಗೆ.
ಕುವೆಂಪು ಅವರು ತಮ್ಮ ನೆನಪಿನ ದೋಣಿಯಲ್ಲಿ ಅನ್ನುವ ಆತ್ಮಕಥೆಯೊಳಗಡೆ ಒಂದು ಮಾತನ್ನು ಹೇಳ್ತಾರೆ. ಒಂದೊಮ್ಮೆ ನಮ್ಮ ಕುಪ್ಪಳ್ಳಿಗೆ ಪಾದ್ರಿಗಳು ಬಂದು ಶಾಲೆಯನ್ನ ಶುರು ಮಾಡದೇ ಇದ್ದಿದ್ದರೆ ನಾನು ಯಾರದೋ ಜಮೀನ್ದಾರನ ಮನೆಯ ಗೊಬ್ಬರವನ್ನು ಹೊರ್ತಾ ಇರಬೇಕಿತ್ತು. ಆಧುನಿಕತೆಯ ವಸಾಹತುಶಾಹಿ ಇದೆಯಲ್ಲ, ಅದು ಭಾರತೀಯರಿಗೆ ಒಂದು ರೀತಿಯೊಳಗೆ ಪೂರ್ವ ಜಾಡ್ಯವನ್ನ ನಿವಾರಣೆ ಮಾಡ್ತಕ್ಕಂತಹ ಒಂದು ಆಸ್ಪದವಾಗಿ, ಒಂದು ಅವಕಾಶವಾಗಿ ಒದಗಿ ಬಂತು. ಆದರೆ ಆ ಆಧುನಿಕತೆಯನ್ನ ನಾವು ಎರಡು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಅಮೃತ ಪ್ರೀತಮ್ ಹೇಳ್ತಾರೆ, ಏಕಕಾಲದಲ್ಲಿ ಮೈ ಮೇಲೆ ತಣ್ಣೀರು ಬಿಸಿನೀರು ಬಿದ್ದರೆ ಅದನ್ನು ಏನಂತ ಹೇಳೋದು, ಒಳ್ಳೆಯದಾಗಿದೆಯೋ ಕೆಟ್ಟದ್ದಾಗಿದೆಯೋ ಅನ್ನೋದನ್ನ ಇಷ್ಟು ಸರಳವಾಗಿ ನಮಗೆ ವರ್ಗೀಕರಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಆಧುನಿಕತೆಯ ಅಕ್ಷರ ಜಗತ್ತು ಏನು ತೆರೀತು, ಅದು ಒಂದು ಸಂವಹನದ ಸಮಾನ ಮಾಧ್ಯಮವೊಂದನ್ನು ಹುಟ್ಟುಹಾಕ್ತು. ಅದರ ಜೊತೆಗೇನೆ ಆಧುನಿಕತೆಯ ಪರಿಣಾಮಗಳಾಗಿ ಅದರ ಉತ್ಪನ್ನಗಳಾಗಿ ಆರಂಭಗೊಂಡಂಥ ಸಾರಿಗೆ ಸಂಪರ್ಕ ಮಾಧ್ಯಮಗಳಿದಾವಲ್ಲ, ಇವು ಪತ್ರಿಕೆಗಳನ್ನು ಬೆಳೆಸಿದ್ವು. ಹತ್ತೊಂಬತ್ತನೇ ಶತಮಾನ.
ಪತ್ರಕರ್ತ ಸಂಘದ ಗೆಳೆಯರು ಇಷ್ಟೊಂದು ಅದ್ಭುತವಾದ ವೈಚಾರಿಕವಾದ ಕಾರ್ಯಕ್ರಮವನ್ನು ಸಂಘಟಿಸಿದ್ದಕ್ಕಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ನಮಸ್ಕಾರಗಳನ್ನು, ವಿಶೇಷವಾಗಿ ಸಂದೇಶ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮಕ್ಕಳೇ, ಎರಡು ದೈತ್ಯ ಅನ್ನೋದು ಬೇಡ, ಸ್ವಲ್ಪ ಎರಡು ಬಲಿಷ್ಠ ಶಕ್ತಿಗಳೊಂದಿಗೆ ನಾವು ಇವತ್ತಿದ್ದೇವೆ. ಒಂದು ಮಾಧ್ಯಮ ಶಕ್ತಿ ಎಂಥ ಬಲಿಷ್ಠ ಅಂತ ಕೇಳಿದ್ರಿ. ಇನ್ನೊಂದು ನಮ್ಮ ನಗರಸಭೆಯ ಇಡೀ ಅಧಿಕಾರದ ಶಕ್ತಿ. ನನಗೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ಕಾಲೇಜಿನಲ್ಲಿ ಐದು ಈ ಎಂಟತ್ತು ವರ್ಷಗಳಲ್ಲಿ ನಾವೆಲ್ಲ ಸೇರಿ ಮಾಡಿರುವ ಕೆಲಸಗಳು ಮನ್ನಣೆಗೆ ಸಿಕ್ಕಿದ್ರೆ ಅದಕ್ಕೆ ಮುಖ್ಯ ಕಾರಣ ದಾಂಡೇಲಿಯ ಪತ್ರಕರ್ತ ಮಿತ್ರರು. ನಿಜವಾಗಿಯೂ ನಾವು ಏನಿದ್ದೇವೋ ಅದಕ್ಕಿಂತ ಹೆಚ್ಚು ನಮ್ಮನ್ನ ಪ್ರೊಜೆಕ್ಟ್ ಮಾಡಿದ್ದಾರೆ. ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದೀವಿ, ಪದ್ಮಶ್ರೀಗಳು ಬಂದಿದ್ದಾರೆ. ಇಲ್ಲಿ ಬರುವವರ ಸಂಖ್ಯೆ, ಹೋಗುವವರ ಸಂಖ್ಯೆ, ನಡೆಯುವ ಚಟುವಟಿಕೆ ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಆ ಎಲ್ಲವನ್ನೂ ನಮ್ಮ ಮಾಧ್ಯಮ ಮಿತ್ರರು ಇಡೀ ಜಗತ್ತಿಗೆ, ನಮ್ಮ ನಾಡಿಗೆ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಸ್ತಕ್ಷೇಪದ.